ನಕಲಿ ಜಾತಿ ಪ್ರಮಾಣ ಪತ್ರಗಳ ತಡೆ ಸಮಿತಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರವಣ್ ಕುಮಾರ್ ಡಿ ನಾಯಕ್ ಅವರೇ, ಮತ್ತು ಈಗ ತಾನೇ ನಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಒಂದು ಸಮಾಜದ ಬಗ್ಗೆ ಅಪರಿಮಿತವಾದ ಒಂದು ಕಾಳಜಿ ಹೊಂದಿರತಕ್ಕಂತಹ ಅಖಿಲ ಭಾರತೀಯ ವಾಲ್ಮೀಕಿ ಸಮಾಜದ ಸಂಘದ ವಿಜಯಪುರದ ಹಿರಿಯರು ಮತ್ತು ನಮ್ಮ ಸಮುದಾಯದ ಮುಖ್ಯಸ್ಥರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬಟಗಿ ಅವರೇ, ಮತ್ತು ನಮ್ಮನ್ನೆಲ್ಲ ಈಗ ತಾನೇ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮರಪ್ಪ ನಾಯಕ್ ಅವರೇ, ಮತ್ತು ನಮ್ಮ ವಾಲ್ಮೀಕಿ ಸಮಾಜದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಅಂಬರೀಷ್ ಅಣ್ಣನವರೇ, ಮತ್ತು ಯುವ ಮುಖಂಡರಾಗಿರ್ತಕ್ಕಂಥ ಪ್ರಹ್ಲಾದ್ ಅವರೇ, ಮತ್ತು ನಮ್ಮ ಬಳ್ಳಾರಿಯ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂತಹ ಹನುಮಂತಪ್ಪ ಅಣ್ಣನವರೇ, ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ತಾಲೂಕು ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಅಣ್ಣನ ಸಮಾನರಾಗಿರ್ತಕ್ಕಂತಹ ಅಣ್ಣನ ಹೆಸರು ಕುಮಾರಸ್ವಾಮಿ ಅಣ್ಣನವರೇ, ಹಾಗೂ ನಮ್ಮ ಚೋರ್ನೂರಿನ ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ವೆಂಕಟೇಶ್ ಅಣ್ಣನವರೇ, ಮತ್ತು ನನ್ನ ಸಮುದಾಯದ ಶ್ರೀನಿವಾಸ ಅಣ್ಣನವರೇ, ಮತ್ತು ನಮ್ಮ ಸಮುದಾಯದ ಎಲ್ಲ ಬಂಧುಗಳೇ, ಇವತ್ತು ಇದು ಒಂದು ಅತ್ಯಂತ ಮಹತ್ವವಾದ ಒಂದು ಸಭೆ. ಯಾಕಂದರೆ ಈ ಸಮುದಾಯದಿಂದ ಗುರುತಿಸ್ಕೊಂಡು ನಾನು ಮತ್ತು ಮಾನ್ಯ ಸಂಸದರು ಇಬ್ಬರು ಕೂಡ ಮೀಸಲಾತಿ ಆಧಾರದ ಮೇಲೆ ಇಲ್ಲಿ ಇಬ್ಬರು ಗೆದ್ದು ಬಂದಿರತಕ್ಕಂಥದ್ದು. ಈ ಒಂದು ಸಮುದಾಯದ ಒಂದು ಋಣ ನಮ್ಮಿಬ್ಬರ ಮೇಲೆ ತುಂಬ ಇರ್ತಕ್ಕಂಥದ್ದು. ಇವತ್ತು ವಾಲ್ಮೀಕಿ ಸಮಾಜ ಅಂತಂದರೆ ಎಲ್ಲೋ 100-200 ವರ್ಷಗಳ ಹಿಂದೆ ಏಕಾಏಕಿ ಉದ್ಭವಿಸಿದಂಥ ಒಂದು ಸಮಾಜ ಅಲ್ಲ ಇದು. ರಾಮಾಯಣ ಮಹಾಭಾರತ ಕಾಲದಿಂದ ಕೂಡ ನಮ್ಮ ಸಮಾಜದ ಉಲ್ಲೇಖಗಳಿದ್ದಾವೆ. ನಮ್ಮ ಸಮಾಜ ಮಾಡಿದಂಥ ತ್ಯಾಗ ಬಲಿದಾನಗಳು, ಹೋರಾಟಗಳು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮತ್ತು ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ಕೂಡ ಇವತ್ತು ಸಂವಿಧಾನ ನಮಗೆ ಕೊಟ್ಟಂಥ ಈ ಮೀಸಲಾತಿಯನ್ನು ಯಾರೋ ಬೇರೆಯವರು ಇವತ್ತು ನಮಗೆ ಸಂವಿಧಾನ ಕೊಟ್ಟಂಥ ಹಕ್ಕನ್ನು ಬೇರೆಯವರು ಪಡೆದುಕೊಂಡು ಅದರ ಲಾಭವನ್ನು ಪಡಿತಕ್ಕಂಥದ್ದು ಇವತ್ತು ನಮ್ಮ ಸಮುದಾಯದ ಎಲ್ಲ ಮುಖಂಡರು ಇವತ್ತು ತುಂಬ ನೋವಿನಿಂದ ಇಲ್ಲಿ ಒಂದು ಧರಣಿಯನ್ನು ಹಮ್ಮಿಕೊಂಡು ನಮಗೂ ಮತ್ತು ಮಾನ್ಯ ಸಂಸದರಿಗೆ ಒಂದು ಮನವಿಯನ್ನು ಸಲ್ಲಿಸೋದಕ್ಕೆ ಬಂದಿರೋದು ನಮಗೆಲ್ಲರಿಗೂ ಇನ್ನೂ ನಮ್ಮ ಸಮುದಾಯದ ಪರವಾಗಿ ಹೋರಾಟ ಮಾಡೋದಕ್ಕೆ ಒಂದು ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬಿದೆ ಅಂತ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ನಾನು ತಮ್ಮೆಲ್ಲರ ಗಮನಕ್ಕೆ ಒಂದು ವಿಷಯವನ್ನು ತರೋದಕ್ಕೆ ಬಯಸ್ತೀನಿ. ನಾನು ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ನಮ್ಮ ಸಮಾನ ಮನಸ್ಕ ನಮ್ಮ ಎಲ್ಲ ಸಮುದಾಯದ ಶಾಸಕರ ಜೊತೆ ಕೂಡ ನಾವು ವಿಧಾನಸೌಧದಲ್ಲಿ ಚರ್ಚೆ ಮಾಡಿವಿ. ಈ ವಿಷಯವಾಗಿ ನಾವು ಆಗಲೇ ಎಲ್ಲರೂ ಕುತ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಸೂಕ್ತವಾದಂಥ ಒಂದು ರೂಪುರೇಷೆಗಳನ್ನು ಮಾಡಿ ಸೂಕ್ತವಾದ ಒಂದು ವೇದಿಕೆಯನ್ನು ನಾವು ತಯಾರು ಮಾಡಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಇದನ್ನು ತರಬೇಕು ಅಂತಂತೇಳಿ ನಾವಾಗಲೇ ಎಲ್ಲರೂ ಮಾತಾಡ್ಕೊಂಡಿದ್ದೀವಿ. ಹಾಗೆಯೇ ಇದನ್ನು ಯಾರು ನಮ್ಮ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಇವತ್ತು ನಮ್ಮ ಒಂದು ಸಮುದಾಯಕ್ಕೆ ಸಿಗಬೇಕಾದಂಥ ಸವಲತ್ತುಗಳನ್ನು ಯಾರು ಪಡ್ಕೊಂಡಿದ್ದಾರೆ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾದ ಕ್ರಮ ತಗೋಬೇಕು ಮತ್ತು ಅವರು ಪಡೆದುಕೊಂಡಂಥ ಏನು ಈ ಸವಲತ್ತುಗಳು ಅವನ್ನೆಲ್ಲ ಕಡಾಖಂಡಿತವಾಗಿ ರದ್ದು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ನಮ್ಮ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ಇವತ್ತು ನಾವೆಲ್ಲರೂ ಸುಮಾರು ನಮ್ಮ ತಾತ ಮುತ್ತಾತ ಅಂದರು ಯಾರೇ ಆಗಿರ್ಬೋದು, ಹಿಂದೆ ರಾಜರುಗಳಿಗೆ ನಾವೆಲ್ಲರೂ ದಂಡನಾಯಕರು ಸೇನೆಯಲ್ಲಿದ್ದು ಕೆಲಸ ಮಾಡಿದ್ವಿ. ಅದಾದ ನಂತರ ನಮ್ಮ ರಾಜಕೀಯ ನಾಯಕರುಗಳು ಯಾರಿದ್ದಾರೆ ಅವ್ರಿಗೆಲ್ಲ ನಾವು ನಿಷ್ಠೆ ಮತ್ತು ಇದರಿಂದ ತ್ಯಾಗದಿಂದ ನಾವೆಲ್ಲರೂ ಕೆಲಸ ಮಾಡಿರ್ತಕ್ಕಂಥದ್ದು. ಇವತ್ತು ನಾಯಕ ಸಮುದಾಯ ಅಂದರೆ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಹೆಸರಾದಂಥ ಒಂದು ಸಮುದಾಯ. ಇವತ್ತು ನಾವೆಲ್ಲರೂ ಕೂಡ ಆ ಒಂದು ನಮ್ಮ ಸಮುದಾಯದ ಒಂದು ಬೇಡಿಕೆ ಏನಿದೆ ಅದನ್ನು ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ತಲುಪಿಸಬೇಕಾದಂಥ ಹೊಣೆಯನ್ನು ಇವತ್ತು ನನಗೆ ಮತ್ತು ಮಾನ್ಯ ಸಂಸದರಿಗೆ ವಹಿಸಿದ್ದೀರಿ. ಈ ಸಮುದಾಯದ ಋಣದಲ್ಲಿರ್ತಕ್ಕಂಥ ನಾವಿಬ್ಬರು ಅದಕ್ಕೆ ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ನಮ್ಮ ಶಕ್ತಿ ಮೀರಿ ಆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂಥ ನ್ಯಾಯವನ್ನು ಒದಗಿಸ್ಕೊಡೋದ್ರಲ್ಲಿ ನಾವಿಬ್ಬರು ಹೋರಾಟದ ಮುಂಚೂಣಿಯಲ್ಲಿ ಇರ್ತೀವಿ ಅಂತೇಳಿ ತಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ಹಾಗೆಯೇ ಇವತ್ತು ನಾನು ಮತ್ತು ಸಂಸದರು ಇಬ್ಬರು ಕೂಡ ನಮ್ಮ ಮನೆ ಹತ್ರ ತಾವು ಬಂದು ಧರಣಿ ಕುತ್ಕೊಂತೀವಿ ಅಂತಂದಾಗ ಗೌರವವಾಗಿ ನಿಮ್ಮನ್ನು ಕೂಡ ನಾವು ಗೌರವಿಸಬೇಕಾದಂಥದ್ದು ನಮ್ಮಿಬ್ಬರ ಆದ್ಯ ಕರ್ತವ್ಯ. ಯಾಕಂದರೆ ಸಮುದಾಯದ ನಾಯಕರು ನಮ್ಮ ಮನೆ ಹತ್ರ ಬಂದಾಗ ಅವ್ರಿಗೆ ಗೌರವಿಸ್ಬೇಕಾದ, ಆದರೆ ಹೋರಾಟ ಅಂತ ಬಂದಾಗ ನಾವು ಒಂದು ಸೂಕ್ತವಾದ ಜಾಗದಲ್ಲಿ ನಿಮ್ಮ ಮನವಿಯನ್ನು ತಗೋಬೇಕು. ಆಮೇಲೆ ನಿಮ್ಮ ಒಂದು ಆ ಧ್ವನಿಗೆ ನಾವು ಕೂಡ ಧ್ವನಿ ಕೂಡಿಸ್ಬೇಕಾದಂಥದ್ದು ನಮ್ಮಿಬ್ಬರದ ಒಂದು ಜವಾಬ್ದಾರಿ ಮತ್ತು ಕರ್ತವ್ಯ ಕೂಡ ಹೌದು. ಅದನ್ನು ಗೌರವವಾಗಿ ಕೊಟ್ಟು ತಗೊಳ್ಳೋದ್ರಲ್ಲಿ ಇಬ್ರಿಗೂ ತುಂಬ ಒಳ್ಳೆಯದು ಅಂತಕ್ಕಂಥ ಭಾವನೆಯಿಂದ ನಾವು ತಮ್ಮನ್ನು ಇಲ್ಲಿ ಭೇಟಿಯಾಗೋದಕ್ಕೆ ಹೇಳಿದ್ವಿ. ಅದಕ್ಕೆ ತಾವು ಯಾರೂ ಅನ್ಯತೆ ಭಾವಿಸಬಾರ್ದು. ನಮಗೆ ಸಮುದಾಯದ ಬಗ್ಗೆ ವಿಶೇಷವಾದ ಗೌರವ ಮತ್ತು ಕಾಳಜಿ ಇದೆ. ನಾವು ಮುಂದಿನ ದಿನಗಳಲ್ಲಿ ಮತ್ತು ಸಂಸದರು ಮತ್ತು ನಾವು ಇಬ್ಬರು ಯಾವಾಗಲೂ ನಿಮ್ಮ ಹೋರಾಟಕ್ಕೆ ಮುಂಚೂಣಿಯಲ್ಲಿ ನಿಂತು ನಿಮಗೆ ಧೈರ್ಯ ತುಂಬುವಂಥ ಕೆಲಸ ಮತ್ತು ನಿಮಗೆ ಸಾಥ್ ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತೇಳಿ ಹೇಳ್ತಾ ನಮ್ಮ ಇವತ್ತು ಮಾಡ್ತೀವಿ, ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗ ನಮ್ಮ ತಾಲೂಕು ಅಧ್ಯಕ್ಷರಾದ ಅಂಬರೀಷ್ ಅಣ್ಣವರಿದ್ದಾರೆ. ನಾನು ಪ್ರತಿ ಸಲ ಕೂಡ ನಮ್ಮ ವಾಲ್ಮೀಕಿ ಸ್ವಾಮೀಜಿಯವರು ಇಲ್ಲಿ ಬಂದಾಗ ಅವ್ರಿಗೆ ಗೊತ್ತೈತೆ ನೋಡ್ರಿ, ನಾನು ಯಾವಾಗಲೂ ಹೇಳೋದು ನಮ್ಮ ಸಮುದಾಯದವರು ಹೆಚ್ಚಿನ ಶಿಕ್ಷಣವಂತರಾಗಬೇಕು, ಹೆಚ್ಚು ಸಂಖ್ಯೆಯಲ್ಲಿ ಅವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ಅದರ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಂತ ಯಾವಾಗಲೂ ನಾನು ಸ್ವಾಮೀಜಿಗಳಿಗೆ ಅದೇ ಮನವಿ ಮಾಡ್ತೀನಿ. ಯಾಕಂದರೆ ನಮಗೆ ವಿಶೇಷವಾದ ಕಾಳಜಿ ಇದೆ ನಮ್ಮ ಸಮುದಾಯದ ಬಗ್ಗೆ. ಇನ್ನು ನಾನು HD ಕೋಟೆಯಲ್ಲಿ ನಮ್ಮ ಇವ್ರ ಹತ್ರ ನಾನು ಮಾತಾಡ್ತಿರ್ತೀನಿ, ಅಲ್ಲಿನ ಶಾಸಕರ ಹತ್ರ, ಅನಿಲ್ ಚಿಕ್ಕಮಾದು ಅವ್ರ ಹತ್ರ. ನಾನು ವಿಧಾನಸೌಧಕ್ಕೆ ಹೋದರೆ ಬರೀ ವಿಧಾನಸೌಧದ ಕಾರ್ಯಕಲಾಪಗಳು ಮಾಡ್ತಾ ಇಲ್ಲ, ಅಲ್ಲಿ ಶಾಸಕರ ಜೊತೆ ಕೂತ್ಕೊಂಡು ನಮ್ಮವರ ಸ್ಥಿತಿಗತಿಗಳೇನಿದೆ, ಸಾಮಾಜಿಕ ಸ್ಥಿತಿಗತಿಗಳೇನಿದೆ, ಆರ್ಥಿಕ ಸ್ಥಿತಿಗತಿಗಳೇನಿದೆ, ಎಷ್ಟು ಜನ ಅಲ್ಲಿ ಶಿಕ್ಷಣವಂತರಾಗಿದ್ದಾರೆ, ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಡ್ತಾ ಇದ್ದೀರಿ, ಅವರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ನಾವು ತಲುಪಿಸ್ತಾ ಇದ್ದೀವಾ ಇಲ್ಲ, ಆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಾ ಇಲ್ಲ ಅಂತಕ್ಕಂಥ ಚರ್ಚೆಯನ್ನು ನಾನು ಯಾವಾಗಲೂ ನಮ್ಮ ಶಾಸಕ ಮಿತ್ರರ ಜೊತೆಗೆ ಮಾಡ್ತಾ ಇರ್ತೀನಿ. ಅತ್ಯಂತ ನೋವಿನ ಸಂಗತಿ ಅಂದರೆ ಅನಿಲ್ ಚಿಕ್ಕಮಾದು ಅವ್ರು ನನಗೆ ಹೇಳಿದ್ದು, ಇನ್ನೂ ನಮ್ಮ ಜನ ಇನ್ನೂ ಅಲ್ಲಿ ಕೆಲವೊಬ್ಬರು ಮೂಲಭೂತ ಸೌಕರ್ಯಗಳಿಲ್ಲದೆ ಇನ್ನೂ ಭಾಳ ಕಷ್ಟಪಡ್ತಾ ಇದ್ದಾರೆ ಅಕ್ಕ, ನೀವು ಒಂದ್ಸಲ ಬನ್ನಿ, ನಾವೆಲ್ಲರೂ ಸೇರಿ ಅಲ್ಲಿ ಒಂದು ರಾತ್ರಿ ಒಂದು ವಾಸ್ತವ್ಯವನ್ನು ಮಾಡಿ ಅಲ್ಲಿ ನಮ್ಮ ಜನರಿಗೆಲ್ಲ ಒಂದು ಸೌಲಭ್ಯಗಳು ಸಿಗೋ ನಿಟ್ಟಿನಲ್ಲಿ ಶಿಕ್ಷಣದ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿದ್ರೆ ನಾನು ಅದಕ್ಕೆ ತುಂಬ ಖುಷಿಯಿಂದ ಒಮ್ಮನಸ್ಸಿನಿಂದ ನಾನು ಬಂದೇ ಬರ್ತೀನಿ. ಒಂದ್ಸಲ ಬಂದು ನಾನು ನಮ್ಮೆಲ್ಲ ಮಹಿಳೆಯರು ಯಾರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಅವ್ರನ್ನೆಲ್ಲ ನಮ್ಮ ನಾಯಕ ಸಮುದಾಯದ ಮಹಿಳೆಯರನ್ನೆಲ್ಲ ಕರ್ಕೊಂಬಂದು ಒಂದು ವಾಸ್ತವ್ಯವನ್ನು ಮಾಡಿ ಅಲ್ಲಿನ ಜನರಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ. ಈ ಥರ ನಮಗೆಲ್ಲರಿಗೂ ಒಂದು ಜಾಗೃತಿ ಬಂದರೆ, ಸಮುದಾಯದ ಬಗ್ಗೆ ಜಾಗೃತಿ ಬಂದರೆ ಸಹಜವಾಗಿ ಒಂದಲ್ಲ ಒಂದಿನ ನಮ್ಮ ಹೋರಾಟಗಳಿಗೆ ಜಯ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ನಮ್ಮದು. ಒಂದು ದಿನಕ್ಕೆ ಇದು ಸೀಮಿತ ಆಗಬಾರ್ದು. ನಮಗೆ ನ್ಯಾಯ ಸಿಗೋವರೆಗೂ ಕೂಡ ನಾವು ಈ ಹೋರಾಟದಿಂದ ಹಿಂದೆ ಸರಿಯ ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಒಂದು ದಿಟ್ಟ ನಿರ್ಧಾರವನ್ನು ನಾವೆಲ್ಲೂ ತೆಗೆದುಕೊಂಡು ಈ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ ಸಿಗೋವರೆಗೂ ಕೂಡ ನಾನು ಮತ್ತು ಮಾನ್ಯ ಸಂಸದರು ತಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ನಾನು ತಮಗೆ ಮತ್ತೊಮ್ಮೆ ಭರವಸೆಯನ್ನು ಕೊಡ್ತಾ ಇವತ್ತೆಲ್ಲ ಖಂಡಿತ ಇವತ್ತು ನಮ್ಮ ಹಿರಿಯರು ಹೇಳಿದ್ರು ಅಣ್ಣವರು ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಂತ. ಬರುವ ಅಧಿವೇಶನದಲ್ಲಿ ನಾನು ನಮ್ಮ ಸಮುದಾಯದ ಈ ಅನ್ಯಾಯದ ವಿರುದ್ಧ ಬಗ್ಗೆ ನಾನು ವಿಧಾನಸೌಧದಲ್ಲಿ ಧ್ವನಿ ಎತ್ತತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀನಿ ಅಂತೇಳಿ ನನ್ನ ಸಮುದಾಯದ ಬಂಧುಗಳಿಗೆ ನಾನು ಭರವಸೆಯನ್ನು ಕೊಡ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರಗಳು.